ನಿವೇಶನ ಹಕ್ಕುಪತ್ರ ಹಂಚಿಕೆ ಮಾಡುವಲ್ಲಿ ತಾರತಮ್ಯ, ದಲಿತ ಕುಟುಂಬಗಳ ಆಕ್ರೋಶ. ನಿವೇಶನ ಹಂಚಿಕೆ ಮಾಡುವಲ್ಲಿ ದಲಿತರಿಗೆ ತಾರತಮ್ಯ ಮಾಡ್ತಿದ್ದಾರೆ ಎಂದು ತಾಲೂಕಿನ ದಲಿತ ಮುಖಂಡರು ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆಗೆ ಮುಂದಾಗಿರುವುದು ಕಂಡುಬಂದಿದೆ. ಗುಬ್ಬಿ ತಾಲೂಕಿನ ಕೊಪ್ಪ ಗ್ರಾಮ ಪಂಚಾಯಿತಿ ಕೋಣನಕೆರೆ ಕಾಲೋನಿ ಗ್ರಾಮದ ವಾಸಿಯಾದ ಸುಮಾ ಸಂತೋಷ್ ಸುಮಾರು ವರ್ಷಗಳಿಂದ ವಾಸವಾಗಿದ್ದು, ಹಕ್ಕುಪತ್ರ ನೀಡುವಲ್ಲಿ ತಹಸೀಲ್ದಾರ್ ಮೀನಾಮೇಷ ಎಣಿಸುತ್ತಿದ್ದಾರೆ ಎಂದು ದಲಿತ ಮುಖಂಡರು ಹಾಗೂ ಫಲಾನುಭವಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ 102 ಮನೆಗಳಿಗೆ ಸರ್ವೆ ಇಲಾಖೆಯಿಂದ ನಕ್ಷೆ ರೆಡಿ ಮಾಡಿ 50 ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಿದ್ದು, ಇನ್ನು ಉಳಿದ 52 ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡುವಲ್ಲಿ ತಾರತಮ್ಯ ಮಾಡುತ್ತಿದ್ದಾರೆ. ಇದನ್ನ ಮನಗಂಡ ನೊಂದ ದಲಿತರು ತಾಲೂಕು ಕಚೇರಿ ಮುಂದೆ ತಹಸೀಲ್ದಾರ್ ಅವರ ವಿರುದ್ಧ ಧಿಕ್ಕಾರ ಕೂಗಿದ್ರು. ತಾಲೂಕಿನ ದಲಿತ ಕುಟುಂಬಗಳು ನೂರಾರು ವರ್ಷಗಳಿಂದ ಉಳುಮೆ ಮಾಡುತ್ತಿರುವ ಜಮೀನಿಗೆ ಸಾಗುವಳಿ ಚೀಟೆ ನೀಡುವಲ್ಲಿ ತಹಸೀಲ್ದಾರ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಧೋರಣೆ ತೋರುತ್ತಿದ್ದಾರೆ. ಅದೇ ರೀತಿ ಮೂರ್ನಾಲ್ಕು ತಲೆಮಾರುಗಳಿಂದ ವಾಸ ಮಾಡುವ ದಲಿತ ಕುಟುಂಬದ ನಿವೇಶನದ ಜಾಗವನ್ನ ಈ ಖಾತೆ ಮಾಡಿ ಈ ಸುತ್ತು ಮಾಡಿಕೊಡುವಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಿಂದೇಟು ಹಾಕ್ತಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಎನ್ಎ ನಾಗರಾಜು ನಿಟ್ಟೂರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಮಾರ್ಶೆಟ್ಟಿಹಳ್ಳಿ ಬಸವರಾಜ್, ಕಿಟ್ಟದಕುಪ್ಪೆ ನಾಗರಾಜು, ಹರವೇಸಂದ್ರ ಕೃಷ್ಣಪ್ಪ, ದಲಿತ ಗಂಗಣ್ಣ, ನರೇಂದ್ರ ಕುಮಾರ್ ಗುಬ್ಬಿ, ದೊಡ್ಡಯ್ಯ ಮಡೇನಹಳ್ಳಿ, ಬೆಟ್ಟಸ್ವಾಮಿ ಸಿಎಸ್ಪುರ, ಕೃಷ್ಣಪ್ಪ ಗುಬ್ಬಿ, ಕೃಷ್ಣಮೂರ್ತಿ ಕೆ ಮತ್ತಿಘಟ್ಟ, ಜಗದೀಶ್ ನಿಟ್ಟೂರು, ಬಸವರಾಜ್ ಗುಬ್ಬಿ, ಕೆಎಲ್ ರವಿಕುಮಾರ್ ಕಲ್ಲೂರು, ಈಶ್ವರಪ್ಪ ಹದಲಗೆರೆ, ರವಿಕುಮಾರ್ ಜಿ ಹೊಸಹಳ್ಳಿ ಹಾಗೂ ನೂರಾರು ದಲಿತರು ಭಾಗವಹಿಸಿದರು.
ಅಂಬೇಡ್ಕರ್ ಮಹಾರಾಜ್ಗೆ, ಡಾಕ್ಟರ್ BR ಅಂಬೇಡ್ಕರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು.
ಬೇಡಿ ಮಲತು ಮಲಗಬೇಡಿ.
ಜಾತಿ ವರ್ಗ ಒಂದೇ ನಾಣ್ಯದ ಎರಡು ಮುಖಗಳು.
ಜಾತಿ ಒಂದೇ ಎರಡು ಮುಖ.
ಗುಬ್ಬಿ ತಾಲೂಕು ಕಚೇರಿಯ ಮುಂಭಾಗ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಹಕ್ಕೊತ್ತಾಯಗಳು ಮತ್ತು ಬಗರ್ಹುಕುಂ ಮತ್ತು ಆಶ್ರಯ ಕಮಿಟಿಯ ಸೈಟಿನ ತಾರತಮ್ಯದ ಬಗ್ಗೆ.